ರಾಜ್ಯದ ಖಜಾನೆಯನ್ನ ಖಾಲಿ ಮಾಡಿರುವ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ರಾಮ ಭಕ್ತರನ್ನ ಜೈಲಿಗೆ ಕಳಿಸ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ಕಳಿಸುವ ಭ್ರಷ್ಟ ಸರ್ಕಾರಕ್ಕೆ ಸಾಲದು, ಸಾಲದು, ಸಾಲದು. ಭಯೋತ್ಪಾದಕರನ್ನ ಅರಮನೆಗೆ, ರಾಮ ಭಕ್ತರನ್ನ ಸೆರೆಮನೆಗೆ ಕಳಿಸ್ತಕ್ಕಂಥ ಸರ್ಕಾರಕ್ಕೆ ಭಾರತ್ ಮಾತಾ ಕಿ. ಟಿಪ್ಪು ಸುಲ್ತಾನ್ ಜಯಂತಿಯನ್ನು ಮಾಡ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ಕನ್ನಡಿಗರನ್ನ ಜೈಲಿಗೆ ಕಳಿಸ್ತಾ ಇರ್ತಕ್ಕಂಥ ಸರ್ಕಾರಕ್ಕೆ, ರೈತರಿಗೆ ನ್ಯಾಯ.
ರಿಸೀವರ್ ಹಾಕಿದೆ, ಅದು ಮುಗಿದ ಕಥೆ ಅಣ್ಣ.
ಮೂವತ್ತೊಂದು ವರ್ಷ.
ಸಬ್ಜೆಕ್ಟ್ ನಿಮ್ಮ
ಆ ಕಡೆಗೆ ಆ ಕಡೆಗೆ ಎಲ್ಲರೂ ದೂರ ಹೋಗೋಣ.
ಇವತ್ತು ಗಾಂಜಾ ಮಾರಿರೋರು ವಾರೆಂಟ್ಗಳು ಬೇಕಾದಷ್ಟು ಐತೆ, ಅವ್ರನ್ನ ಬಂಧಿಸ್ತಾ ಇಲ್ಲ.
ಅಧ್ಯಕ್ಷ, ಇವತ್ತಿನ ಪ್ರತಿಭಟನೆ ಉದ್ದೇಶ.
ಗಂಧದ ಮರಗಳು ಕಳ್ತನ ಮಾಡಿದ್ದಾರೆ, ವಾರೆಂಟ್ಗಳಿದೆ, ಅವ್ರನ್ನ ಬಂಧಿಸಲ್ಲ.
ಸನಾತನ ಶುರು ಮಾಡದ ಸನಾತನ ಕಾಲದ ಧರ್ಮ, ಪರಂಪರೆ, ಇತಿಹಾಸದ ಮೂಲಕ ನಮ್ಮ ಹಿಂದೂ ಧರ್ಮದ ಆಚಾರ ವಿಚಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತು ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂಥ ಶ್ರೀರಾಮ ಮಂದಿರ ಏನಿವತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಆಗುವಂಥ ಸಂದರ್ಭದಲ್ಲಿ ಇಡೀ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕ ಪ್ರಜೆಯೂ ಕೂಡ ಆವತ್ತು ಶ್ರೀರಾಮನ ಧ್ಯಾನವನ್ನು ಮಾಡೋದ್ರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳು ಇವತ್ತು ರಜವನ್ನ ಘೋಷಣೆ ಮಾಡೋದಿಲ್ಲ ಯಾವುದೇ ಕಾರಣಕ್ಕೂ ಅಂತಕ್ಕಂಥ ಮಾತನ್ನ ಉಲ್ಲೇಖ ಮಾಡೋದ್ರಿಂದ ಇವತ್ತು ಕರ್ನಾಟಕದ ಆರೂವರೆ ಕೋಟಿ ಹಿಂದೂಗಳು ಇವತ್ತು ಸರ್ಕಾರದ ವಿರುದ್ಧ ಧರಣಿ ಸತ್ಯಾಗ್ರಹವನ್ನು ಮಾಡೋದ್ರ ಮೂಲಕ ಜನವರಿ ಇಪ್ಪತ್ತೆರಡನೇ ತಾರೀಕು ರಜವನ್ನು ಘೋಷಣೆ ಮಾಡಿ ಶ್ರೀರಾಮ ಧ್ಯಾನವನ್ನು ಮಾಡೋದ್ರ ಮೂಲಕ ಪುಣ್ಯ ಕಟ್ಕೋಬೇಕು ಅಂತಕ್ಕಂಥ ವಾತಾವರಣವನ್ನ ನಾವಿವತ್ತು ಇಲ್ಲಿ ಸೃಷ್ಟಿ ಮಾಡ್ತಕ್ಕಂಥ ದೃಷ್ಟಿಯಿಂದ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೇವೆ.
ವಾಹನಗಳು ಕಳ್ತನ ಮಾಡ್ತಾ ಇದ್ದಾರೆ, ಅವ್ರನ್ನ ಬಂಧಿಸಲ್ಲ. ಮಾಡಬಾರ್ದೆಲ್ಲ ಮಾಡ್ತಾರೆ. ಇವತ್ತು ಒಂದು ಹೋರಾಟ ಮಾಡ್ತಕ್ಕಂಥ ಒಂದು ಹಿಂದೂ ಧರ್ಮದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಹಿಂದೂ ವ್ಯಕ್ತಿ ಅವ್ರನ್ನ ಇವತ್ತು ಬಂಧಿಸಂತ ಕೆಲಸ. ನಿಮ್ಮೆಲ್ರಿಗೂ ಒಂದು ಮಾತು ಹೇಳ್ತೀನಿ, ಇದು ಹೀಗೆ ಮುಂದುವರಿಯಕ್ಕೆ ಬಿಟ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಬಹಳಷ್ಟು ಅನಾಹುತಗಳಿರ್ತವೆ. ಈಗಲಾದ್ರೂ ಎಲ್ಲ ಎಚ್ಚೆತ್ಕೊಂಡ್ರೆ ನಾವೆಲ್ಲರೂ ಸಹ ಈ ದೇಶನ ಒಗ್ಗಟ್ಟಾಗಿ ಒಟ್ಟಾಗಿ ನಡ್ಕೊಂಡು ಹೋಗೋದಾಗುತ್ತೆ. ಆ ಶಕ್ತಿ ಇರುವಂತದ್ದು ಇವತ್ತು ಇಡೀ ನಮ್ಮ ಈ ಭಾರತದಲ್ಲಿ ನರೇಂದ್ರ ಮೋದಿ ಅವರು. ಅದಕ್ಕೆ ದೇವರು ಇಲ್ಲಿ ಕಳ್ಸ್ಕೊಟ್ರು. ಜೈ ಶ್ರೀರಾಮ್. ಬಹುಶಃ ನಾನು ಅದಕ್ಕೆ ಹೇಳಿದ್ದು ಬಹಳ ದುಃಖದ ವಿಷಯ ಯಾವುದು ಅಂದ್ರೆ, ನಾವು ಹಿಂದೆ ನೋಡಿಲ್ಲ, ಹುಟ್ಟಿರುವಾಗ ಗೊತ್ತಿಲ್ಲ, ಐನೂರು ವರ್ಷದಿಂದ ಹೊಡೆದಿದ್ ನೋಡಿಲ್ಲ, ಕಟ್ಟಿದ್ ನೋಡಿದೀವಿ. ಆ ಕಟ್ಟಿದ್ದನ್ನು ನೋಡೋದಕ್ಕೆ ನಾವು ನೆನ್ಸ್ಕೊಳ್ಬೇಕಾದಂತ ಮಹಾನ್ ಮೊದಲನೇದಾಗಿ ನನ್ನ ಅನಿಸಿಕೆ ನಮ್ಮ ಲಾಲ್ ಕೃಷ್ಣ ಅದ್ವಾನಿ ಅವ್ರನ್ನ, ವಾಜಪೇಯಿ ಅವ್ರನ್ನ, ಮುರಳಿ ಮನೋಹರ್ ಜೋಶಿ ಅವ್ರನ್ನ, ಕಲ್ಯಾಣ್ ಸಿಂಗ್ ಅವ್ರನ್ನ, ಇವತ್ತು ಮೋದಿ ಅವ್ರನ್ನ, ಅಮಿತ್ ಶಾ ಅವ್ರನ್ನ, ಇಂಥವ್ರನ್ನೆಲ್ಲ ನಾವು ನೋಡ್ತಾ ಇದ್ದೀವಿ.
ಆ ದೃಷ್ಟಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಇವತ್ತು ಜನವರಿ ಇಪ್ಪತ್ತೆರಡನೇ ತಾರೀಕು ರಜವನ್ನು ಘೋಷಣೆ ಮಾಡಿ ತಮ್ಮ ಮನೆಯಲ್ಲೂ ಕೂಡ ಶ್ರೀರಾಮನ ಜಪವನ್ನು ಮಾಡೋದ್ರ ಮೂಲಕ ಹಿಂದೂ ಧರ್ಮಕ್ಕೆ ಒಂದು ಖ್ಯಾತಿಯನ್ನು ತರ್ತಕ್ಕಂಥ ಕೆಲಸ ಮಾಡಲಿ ಅಂತಕ್ಕಂಥ ಮಾತನ್ನ ತಮ್ಮ ಮೂಲಕ ಆಗ್ರಹ ಮಾಡ್ತೇನೆ.
ಇದು ನಮ್ಮ ಪುಣ್ಯ ಅಂತ ಭಾವಿಸ್ತೀನಿ. ಇವತ್ತು ಈ ಹೋರಾಟಕ್ಕೆ ಬಂದಿರತಕ್ಕಂಥವ್ರೆಲ್ರಿಗೂ ಸಹ.
ಧನ್ಯವಾದಗಳು.